ನೋಡುವ ಮಂಜವ್ವ, ನಾ ಅಂತ್ರಿ ಹೇಳುವಷ್ಟ ಹೇಳಿದನ್, ಇನ್ ಮ್ಯಾಲ ನಿನಗೆ ಬಿಟ್ಟಿದ್ದ. ನನ್ನ ಪ್ರಕಾರ ನಿನ್ನ ಗಂಡ ನಿನ್ನ ಕರ್ಯಾಕ್ ಬರ್ತಾನ ಅಂತ ಹೇಳಿ ನನಗಂತ್ರಿ ಅನ್ಸವಾಲ್ತ್ವಾ.
ಅಣ್ಣ, ನನಗೇನು ಅನ್ಸಕತ್ತೈತೆ ಅಂದ್ರೆ ಇನ್ನೊಂದು 2 ದಿನ ಇಲ್ಲೇ ಇರ್ತೇನಿ, ಇದ್ರ ಅವಾಗ ನನ್ನ ಗಂಡಗ ಬುದ್ಧಿ ಬರ್ತೈತಿ, ಅವಾಗ ತಾನ ಬರ್ತಾನವ ಅಂತ ಹೇಳಿ ನಾ ಯೋಚನೆ ಮಾಡಾಕತ್ತೇನಣ್ಣ.
ನೀ ಹಿಂಗ ಯೋಚನೆ ಮಾಡ್ಕೊಂತ ಕುಂದ್ರದಾಕೈತ್ ನೋಡು.
ಅಲ್ಲಣ್ಣ, ಸ್ವಲ್ಪ ನೀನು ಯೋಚನೆ ಮಾಡ್ಲಾ. ಈಗ ನೋಡು, ಸುಂದ್ರಿ ಬಂದಾಳ ಅಂತ ಹೇಳಿ ನಾ ಹೋಗ್ಬಿಟ್ನಿ ಅಂತಂದ್ರೆ ಅವ್ರು ನನ್ನ ಭಾಳ ಕೇವಲವಾಗಿ ನೋಡೋದಿಲ್ಲ ಆಮೇಲೆ.
ನೀ ಹಿಂಗ ನಾನು ಅವ್ರು ಕೇವಲವಾಗಿ ನೋಡ್ತಾರು, ನನ್ನ ಮನಿಯೊಳಗೆ ಕರ್ಕೊಳ್ಳೋದಿಲ್ಲ, ನನ್ನ ಗಂಡ ನಾನು ಕರ್ಯಾಕ್ ಬರೋತಿಲ್ಲ ಅಂತೇಳಿ ನೀ ಅನ್ಕೊಂತ ಕುಂತಂದ್ರ ಇಲ್ಲೇ ನೀ ನಮ್ಮ ಮನ್ಯಾಗ ಕುಂದ್ರಬೇಕಾಕತ್ ನೋಡುವ. ಇಲ್ಲ ಅಂತಂದ್ರ ಹೋಗೋದಾದ್ರೆ ಈಗ ಸುಂದ್ರಿ ಬಂದಾಳು, ಆಕಿ ಜೊತೆ ಹೋಗಿಬಿಡ. ನನಗೆ ಅನ್ಸಿದ ಪ್ರಕಾರ ನೀ ಆಕಿ ಜೊತೆ ಹೋದೆ ಅಂತಂದ್ರ ನಿನ್ನ ಜೀವನ ಚಲೋ ಇರ್ತೈತಿ. ಇಲ್ಲಪ್ಪ ಅಂತಂತಂದ್ರ ನಿನಗೆ ಬಿಟ್ಟಿದ್ದು. ಯವ್ವ, ಹೆಂಗಾರ ಮಾಡಿ ನಮ್ಮ ಮನೆ ಬಿಟ್ಟು ತೊಲಗ ಯವ್ವ. ನೀ ಇಲ್ಲಿದ್ದಿದ್ರಿಂದ ನನ್ನ ಹೆಂಡತಿ ನಾನು ಜಗಳ ಆಡೋದಾಗತೈತಿ. ನೀ ಎಷ್ಟು ದಿನ ಅಂತ ಇಲ್ಲೇ ನಮ್ಮ ಮನ್ಯಾಗ ಕುಂತ್ ಬಿಡ್ತಿ? ಹೆಂಗಾರ ಮಾಡಿ ಗೊತ್ತಿಕ್ಕಿನ ಸುಂದರಿ ಜೊತೆ ಮನೆಗೆ ಕಳಿಸೇ ಬಿಡ್ಬೇಕಿಕ್ಕಿನ.
ನನಗೇನು ಮಾಡ್ಬೇಕಂತ ಹೇಳಿ ಗೊತ್ತಾಗ್ವತ್ತನ್ನ. ಇಲ್ಲೂ ನೋಡ್ರೆ ಇಲ್ಲೂ ಇರೋಕ್ಕಾಗಕತ್ತಿಲ್ಲ, ಮತ್ತು ಅಲ್ಲಿ ಮನೆಗೆ ಹೋಗ್ಬೇಕಂತಂದ್ರೆ ಅಲ್ಲೂ ಹೋಗೋಕ್ಕಾಗ್ವತ್ತು. ಈ ಸುಂದರಿ ಸಲುವಾಗಿ ನನ್ನ ಜೀವನ ಹಾಳಾಗಿ ಹೋಗ್ಬಿಟ್ಟೈತೆಲ್ಲ ಅನ್ನ.
ಹಂಗೆಲ್ಲ ಯಾಕೆ ತಿಳ್ಕೊತೀವ ಮಂಜವ್ವ ನೀ? ಹಾಂ, ಎಲ್ಲ ಆಗೋದೆಲ್ಲ ಒಳ್ಳೇದಕ್ಕ ಅನ್ಕೋಬೇಕು. ನೀ ಹಿಂಗೆಲ್ಲ ಯೋಚನೆ ಮಾಡಾಕತ್ತೆ ಅಂತಂದ್ರ ಏನಾಕೈತಿ ಹೇಳ ಜೀವನ? ನೀ ಮೊದಲು ಅಳು ನಿಲ್ಸು, ಅಳಾಕ್ ಹೋಗ್ಬೇಡ ನೀ. ಸುಂದ್ರಿ ಮನೆಗೆ ಬಂದಾಳ, ನೀ ಹಿಂಗೆ ಅಳಾಕತ್ತೆ ಅಂತಂದ್ರ ಏನ್ ಅನ್ಕೋತಾಳಕಿ? ಸುಮ್ನಿರ್.
ಏನು ಮಾಡೋದನ್ನ ಮತ್ತು ಅಳುದು ಬಿಟ್ಟು ಬೇರೆ ಏನೈತಿ ಈಗ ನನಗೆ? ಬೇರೆ ಏನೂ ಇಲ್ಲ ಇಲ್ಲ ನನ್ನ ಜೀವನದಾಗ.
ಅದಕ್ಕೆ ಹೇಳಾಕತ್ತನು, ನೀ ನನ್ನ ಮಾತ ಕೇಳೀಗ. ಹೆಂಗಿದ್ರು ಸುಂದ್ರಿ ನಿನ್ನ ಕರಿಯಾಕ ಬಂದಾಳ, ಅದನ್ನ ಯಾವ ಇಟ್ಕೊಂಡ ನಿಮ್ಮ ಮನೆಗೆ ಹೋಗ್ನಿ. ನಿಮ್ಮ ಮನೆಗೆ ಹೋಗಿ ಆಮೇಲೆ ಈ ಸುಂದ್ರಿನ ಆಟ ಆಡ್ಸಕ್ ಬರ್ತೈತಿ. ಆಕಿನ ಹೆಂಗಿದ್ರು ನಿಮ್ಮ ಮನೆ ಕೆಲಸ ಕಳ್ಸಾಕತ್ತಿದ್ದಿಲ್ಲೋ, ಆಕಿಗೆ ಇಲ್ಲೇ ಹೇಳಿ, ನಾ ಹೇಳಿದಂಗ ನೀ ಕೇಳ್ತಾನಂತಂದ್ರ ನಾ ನಿಮ್ಮ ಮನೆಗೆ ಬರ್ತಾನವ, ಇಲ್ಲ ಅಂತಂದ್ರ ನಾ ಬರುದಿಲ್ಲ ಅಂತ ಹೇಳಿ ಹೇಳ್ಬಿಡು ಸುಂದ್ರಿಗೆ. ಆಕಿನ ಹೆಂಗಿದ್ರು ನಿಮ್ಮ ಮನೆ ಕೆಲಸ ಕಳ್ಸಾಕತ್ತಿದ್ದಿಲ್ಲೋ ಅಮ್ಮೋರ್ ಮನೆಗೆ, ಹಂಗ ಆಕಿನ ಕಳಸ. ನಿಮ್ಮ ಆಕಿ ಅವರಪ್ಪ ಹೊಕ್ಕಾನಲ್ಲ, ಹೋದ್ಮೇಲೆ ಹೊಲಕದೆಲ್ಲ ಹೊಕ್ಕಾನಲ್ಲ, ಹೋದ್ಮೇಲೆ ಆಕಿನ ಕಳಸು. ಬರೋಕಿನ್ನ ಮುಂಚೆ ಹೋಗಿ ನಿನ್ನ ಕರ್ಕೊಂಡು ಬಂದ್ಬಿಡ. ಹಿಂಗೆ ಮಾಡಿದೆ ಅಂತಂದ್ರ ನಿನಗೂ ಅನುಕೂಲ ಆಕೈತಿ, ಆರಾಮಿರ್ಬಹುದಲ್ಲ.
ಅಷ್ಟೇ ಮಾಡ್ತಾನನ್ನ. ಆಕೆ ಹೆಂಗಿರ್ಬೇಕು ಅಲ್ಲಿ ಮನೆಯೊಳಗೆ ಅಂತ ಹೇಳಿ ಎಲ್ಲ ಆಕಿ ಇಲ್ಲೇ ಹೇಳ್ಬಿಡ್ತಾನೆ. ಆಕೆ ಎಲ್ಲ ನನ್ನ ಮಾತಿಗೆ ಒಪ್ಕೊಂಡ್ಲಂತಂದ್ರೆ ನಾನು ಆಕೆ ಜೊತೆ ಹೋಗ್ಬಿಡ್ತಾನೆ. ನಮ್ಮ ಮನ್ಯಾಗ ಏನಾರ ಅನ್ವಾರ ಯಾಕ ಎಲ್ಲ ಆಕಿ ಮ್ಯಾಲ ಹಾಕಿ ನೀವೇ ಕರೆಯಾಕ ಕಳ್ಸಿರಂತ ಹೇಳಿ ಕ್ಯಾಸ ಆಕಿ ಮ್ಯಾಲ ಹಾಕಿ ನಾ ಹೋಗಿ ನಮ್ಮ ಮನೆಗೆ ಸೇರ್ಕೊಂಡ್ಬಿಡ್ತಾನೆ.
ಆಯ್ತು, ಅಷ್ಟ ಮಾಡ್ಬಿಡು. ಅದಕ್ಕೆ ಹೇಳಕತ್ತ ನಾನು ಒಂದು ಸ್ವಲ್ಪ ಯೋಚನೆ ಮಾಡು ಮಾಡು ಅಂತ ಹೇಳಿ. ನೀ ನೋಡಿದ್ರೆ ನಾ ಹೋಗೋದಿಲ್ಲ ಹೋಗೋದಿಲ್ಲ ಅಂತ ಹೇಳಿ ಕುಂತ್ಬಿಟ್ಟು. ಅದಕ್ಕೆ ಸುಂದ್ರಿನ ಒಳಗೆ ಕಳಿಸಿ ನಿನಗೆ ಒಂದು ಸ್ವಲ್ಪ ಬುದ್ಧಿ ಹೇಳಿನ.
ಚಲೋ ಆತ್ ನೋಡಣ್ಣ, ನೀ ನನಗೆ ಬುದ್ಧಿವಾದ ಹೇಳಿದ್ದ ಚಲೋ ಆತಿಲ್ಲ ಅಂತಂದ್ರೆ ನಾ ಏನೇನೋ ಯೋಚನೆ ಮಾಡಿ ಇಲ್ಲೇ ಕುಂತು ಬಿಡ್ತಿದ್ನಿ ನಾ. ಅಲ್ಲಿ ಅವ್ರು ಆರಾಮ್ ಇದ್ದು ಬಿಡ್ತಿರು, ಹಂಗೆ ಹೋಗ್ತಾ ಹೋಗ್ತಾ ನನ್ನ ಮರೆತು ಬಿಡ್ತಿದ್ರು ಅವ್ರು. ಅದಕ್ಕೆ ನೀ ನನಗೆ ಹಿಂಗೆಲ್ಲ ಹೇಳಿದ್ದ ಚಲೋನ ಆಯ್ತು ನೋಡಣ್ಣ.
ಯವ್ವ, ನಿನಗೆ ಚಲೋ ಆತೋ ಇಲ್ಲೋ ಗೊತ್ತಿಲ್ಲ, ನನಗಂತೂ ಭಾಳ ಚಲೋ ಆತು. ಇನ್ನೊಂದು ಸ್ವಲ್ಪ ನೆಮ್ಮದಿಯಿಂದ ಇರ್ಬೋದು. ನನ್ನ ಹೆಂಡತಿ ಕಾಡ್ ತಡ್ಕೊಳಕ್ಕಾಗತ್ತಿರ್ಕಿಲ್ಲ. ನೀ ಬಂದಾಗಿಂದ ಒಂದೇ ಸಲ ವಟ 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 ಅಂತ ಹೇಳಿ ಒದ್ರಾಕತ್ತಿದ್ಲು. ಈಗ ಒಂದು ಸ್ವಲ್ಪ ಸಮಾಧಾನ ಆಗೈತೆ ನನಗೂ. ಹೆಂಗಾರ ಮಾಡಿ ಹೋಗ್ಬಿಡವ್ವ ನೀ ಇವತ್ತು. ಆಯ್ತು, ಸುಂದ್ರಿನ ಕರೀಲ ನಂಗಂದ್ರ?
ಹಾಂ ಅಣ್ಣ, ಕರಿ ಆಕಿಗೆ ಎಲ್ಲ ಆಕಿಗೆ ಎಲ್ಲನೂ ಇಲ್ಲೇ ಬಿಡಿಸಿ ಹೇಳ್ಬಿಡ್ತಾನೆ ಹೆಂಗಿರ್ಬೇಕು ಅನ್ನೋದು.
ಸುಂದ್ರಿ, ಸುಂದ್ರಿ, ಬಾವಾ ಇಲ್ಲೇ.
ಏನ್ ಮಾಮ?
ಏನ್ ಮಾಡಕತ್ತಿದೀವ ಒಳಗ? ಏನ್ ಮಾಡಕತ್ತಾಳು ನಿಮ್ಮ ಅತ್ತಿ?
ಅತ್ತಿ ಒಳಗದ ಮಾಮ, ಅತ್ತಿ ಚಾ ಮಾಡಕತ್ತಿದ್ಲ, ನಾನು ಹಂಗ ಅತ್ತಿ ಜೊತೆ ಮಾತಾಡ್ಕೊಂತ ನಿಂತಿದ್ನಲ್ಲೇ.
ನೋಡುವ ಸುಂದ್ರಿ, ನಿಮ್ಮ ಚಿಕ್ಕಮ್ಮ ಮನೆಗೆ ಬರುದಿಲ್ಲ ಅಂತ ಹೇಳಿ ಬಾ ಹಠ ಹಿಡಿದಳು. ನಾನು ಹೆಂಗೋ ಮಾಡಿಕಿ ಹೇಳೇ ಮನೆಗೆ ಬರಾಕ ಒಪ್ಸಿದ್ದೇನೆ. ಇನ್ನ ನೋಡು, ಆಕಿ ಏನ್ ಹೇಳ್ತಾಳು ಅದನ್ನೆಲ್ಲ ನೀ ಕೇಳಿದಂತಂದ್ರ ಆಕಿ ನಿಮ್ಮ ಮನೆಗೆ ಬರ್ತಾಳ ಅಂತ, ಇಲ್ಲ ಅಂದ್ರ ಆಕಿ ಬರುದಿಲ್ಲ ಅಂತ ಇಲ್ಲೇ ಇರ್ತಾ ಅಂತ ನೋಡುವ.
ಅಯ್ಯೋ ಮಾಮ, ನಾ ಚಿಕ್ಕಮ್ಮ ಹೆಂಗ್ ಹೇಳ್ತಾಳಲ್ಲ ಹಂಗ ಕೇಳ್ತೀನ. ಯಾಕಂದ್ರ ಚಿಕ್ಕಮ್ಮ ಇಲ್ದ ನನಗಲ್ಲೇ ಇರಕ್ ಆಗಕತ್ತಿಲ್ಲ. ಮತ್ತ ಅಮ್ಮೋಗ ಅಮ್ಮು ಮಕಾನು ನನಗ ನೋಡಕ್ ಆಗತ್ತಿಲ್ಲ. ಮತ್ತ ಅಪ್ಪನೂ ಹಂಗ ಯಾವಾಗ್ಲೂ ಬೇಜಾರಾಗೇನ ಕುಂತ ಬಿಟ್ಟಿರ್ತಾರ. ಹಿಂಗಿದ್ರ ನಾರ ಹೆಂಗಿರ್ಲಿ ಹೇಳ ಮಾಮ ಮನೆಯೊಳಗ?
ಅದಕ್ಕವ ನನಗೂ ನಿನ್ನ ಮಕ ನೋಡಕ್ ಆಗಕತ್ತಿರ್ಕಿಲ್ಲ. ಪಾಪ ನೀನು ಬಂದಾಗಿಂದ ಹಂಗ ನಿಮ್ಮ ಚಿಕ್ಕಮ್ಮನ ಬೇಡ್ಕೊಂಡೇ ಬಿಡ್ಕೋತಿ ಬಾ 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 ಅಂತೇಳಿ. ಅದಕ್ಕೆ ನಿನ್ನ ಮಕ ನೋಡಿ ನಾನು ಏನು ಮಾಡೀನಂತಂದ್ರ ನಿಮ್ಮ ಚಿಕ್ಕಮ್ಮಗ ಒಪ್ಸಿದೇನೆ ಹೋಗಂತ ಹೇಳಿ.
ಚಿಕ್ಕಮ್ಮ, ನೀವು ಒಪ್ಕೊಂಡ್ರಿ ಮನೆಗೆ ಬರಾಕ? ನನಗಂತಿ ಬಾಳ ಖುಷಿ ಆಗತ್ತೆ ಚಿಕ್ಕಮ್ಮ.
ನಾ ಒಪ್ಕೊಂಡನಂತ ಹೇಳಿ ಭಾಳ ಖುಷಿ ಪಡಾಕ ಹೋಗ್ಬೇಡ ಸುಂದ್ರಿ ನೀ. ನಾ ಹೇಳಿದಕ್ಕೆಲ್ಲ ನೀ ಒಪ್ಕೊಂಡ್ರೆ ಅಷ್ಟೇ ಬರ್ತಾನ, ಇಲ್ಲ ಅಂತಂದ್ರೆ ನಾ ಬರುದೇ ಇಲ್ಲ.
ಅಯ್ಯೋ ಚಿಕ್ಕಮ್ಮ, ನೀವೇನ್ ಹೇಳ್ತೀರಿ ಎಲ್ಲಾನು ಕೇಳ್ತನ್ನ. ನೀವ್ ಹೆಂಗ್ ಇರಂತೀರಿ ಹಂಗ ಇರ್ತನ್ನ. ನಾ ಎದಕ್ಕೂ ಇಲ್ಲ ಅನ್ನೋದಿಲ್ಲ ಚಿಕ್ಕಮ್ಮ.
ಆಯ್ತು, ನೀ ಹೆಂಗ ಮೊದಲ ಅಮ್ಮೋರ್ ಮನೆಗೆ ಮನೆ ಕೆಲ್ಸಕ್ಕೆ ಹೋಗಿದ್ದೆಲ್ಲ ಹಂಗ ಹೊಕ್ಕೇನಂತಂದ್ರೆ ನಾ ಅಲ್ಲಿ ಮನೆಗೆ ಬರ್ತೇನೆ, ಇಲ್ಲ ಅಂತಂದ್ರೆ ನಾ ಬರಕ್ಕೆ ಹೋಗೋದಿಲ್ಲ. ಅದು ನೀ ಕೆಲ್ಸಕ್ಕೆ ಹೋಗೋದು ನಿಮ್ಮಪ್ಪ ಗೊತ್ತಾಗಬಾರ್ದು. ನಿಮ್ಮಪ್ಪ ಗೊತ್ತಾಗ್ದಂಗೆ ನೀ ಅವ್ರ ಮನೆಗೆ ಹೋಗಬೇಕು, ಕೆಲಸ ಮಾಡಿ ಬರಬೇಕು. ಆಮೇಲೆ ಅವ್ರು ಕೊಟ್ಟಿದ್ದ ಎಲ್ಲ ಪಗಾರನೂ ನೀ ಏನು ಮಾಡಬೇಕು, ನನ್ನ ಕಡೆನ ಕೊಡಬೇಕು. ಇದಕ್ಕೆಲ್ಲ ನೀ ಒಪ್ಕೊಳ್ಳೋದ ಆದ್ರೆ ನಾನು ಆ ಮನೆಗೆ ಬರ್ತೇನೆ. ಇಲ್ಲ ನನಗೆ ಆಗೋದಿಲ್ಲ ಚಿಕ್ಕಮ್ಮ, ನನಗೆ ಹಾಗೆಲ್ಲ ಇರಕ್ಕೆ ಆಗೋದಿಲ್ಲ, ನಾ ಮನ್ಯಾಗನೇ ಇರ್ತೇನೆ, ರಾಣಿಗತೆ ಊಟ ಮಾಡ್ಕೊಂಡು ಆರಾಮ್ ಇರ್ತೇನೆ ನಾ ಅಂತ ಅಂದು ನಿನ್ನ ಜೀವನ ನಿನಗೆ, ನಾ ಅಂತ್ರಿ ಅಲ್ಲೇ ನಿಮ್ಮ ಮನೆಗೆ ಕಾಲು ಇಡೋದಿಲ್ಲ.
ಆಯ್ತು ಚಿಕ್ಕಮ್ಮ, ನಾ ನೀವು ಹೇಳಿದಂಗ ಅಮ್ಮೋರ್ ಮನೆಗೆ ಕೆಲ್ಸಕ್ಕ ಹೊಕ್ಕೇನ. ನನಗೂ ಅಲ್ಲಿ ಹೋಗಾಕ ಇಷ್ಟಾನ ಐತಿ. ಯಾಕಂದ್ರ ಅಲ್ಲೇ ಜಾನು ಅದು ಎಲ್ಲ ಇರ್ತಾರಲ್ಲ, ಆಕಿ ಬಾಳ್ ನನಗ ಕಾಳಜಿ ಮಾಡ್ತಾಳ, ಅಮ್ಮೋರನ್ನು ಬಾಳ್ ಕಾಳಜಿ ಮಾಡ್ತಾರ. ನಾ ಅವ್ರ ಮನೆಗೆ ಕೆಲ್ಸಕ್ಕೆ ಹೊಕ್ಕೇನಂತ ಹೇಳಿ ನನಗ ಅನ್ಸೋದ ಇಲ್ಲ. ಮತ್ತ ಅವ್ರು ಕೊಟ್ಟಿದ್ದ ರೊಕ್ಕ ಎಲ್ಲ ತಂದು ನಿನ್ ಕಡೆನೇ ಕೊಡ್ತಾನ. ಅಪ್ಪಾಗ ಯಾವ ವಿಷಯನೂ ಗೊತ್ತಾಗೋದಿಲ್ಲ, ನಾ ಹೋಗೋದು ಗೊತ್ತಾಗೋದಿಲ್ಲ. ನಾ ಅಮ್ಮೋರ್ಗೇನೆ ಹೇಳ್ತೇನೆ, ನಮ್ಮ ಅಪ್ಪಾಗ ನಾ ಇಲ್ಲಿ ಬರೋದು ಹೇಳಕ್ ಹೋಗ್ಬೇಡ್ರಿ ಅಮ್ಮೋರ್ ಅಂತೆಲ್ಲ ಹೇಳ್ತೀನಿ. ಚಿಕ್ಕಮ್ಮನ, ನೀನು ಮನೆಗೆ ಬಾ, ಮನೆಗೆ ಬಂದ ನಮ್ಮೆಲ್ಲಾರ ಜೊತೆ ಇರು. ನೀ ಹೆಂಗ್ ಹೇಳ್ತಿಲ್ಲ ಹಂಗ ಕೇಳ್ಕೊಂಡನ ಹೊಕ್ಕೇನ್ ಚಿಕ್ಕಮ್ಮನ.
ನೋಡುವ ಮಂಜು, ಪಾಪ ಎಷ್ಟು ಚಲೋ ಅದಾಳ ಸುಂದ್ರಿ, ನೀ ಹೆಂಗೆ ಹೇಳ್ತಿ ಹಂಗ ಕೇಳ್ತೇನಂತಾಳ. ಇಂಥ ಹುಡುಗಿ ಜೊತೆ ಜಗಳ ಆಡ್ಕೊಂಡ ಮನೆ ಬಿಟ್ಟು ಬರ್ತಿಲ್ಲ, ನಿನಗೊಂದು ಸ್ವಲ್ಪ ಬುದ್ಧಿ ಬೇಡ?
ಅಯ್ಯೋ ಮಾಮ, ನೀ ಚಿಕ್ಕಮ್ಮಗ ಏನ್ ಅನ್ನಕ್ ಹೋಗ್ಬೇಡ್ರಿ, ಅವ್ರ ಬಾಳ್ ಚಲೋ ಅದಾರ. ನನಗ ಬಾ ಕಾಳಜಿ ಮಾಡ್ತಾರ ಅವ್ರ ಮನ್ಯಾಗ. ಹಂಗ ಯಾವಾಗಾರ ಅಷ್ಟ ಹಂಗ ಏನಾರ ಬೇಜಾರ್ ಆಕೈತಿ ಅಷ್ಟ ನಾನು ಬೇಜಾರಾಗೋಂಗ್ ಮಾಡಿರ್ತಾನ ಅವ್ರಿಗೆ, ಅದಕ್ಕೆ ಅವ್ರು ಬೇಜಾರಾಕಾರ. ಅದನ್ ಬಿಟ್ರ ನಮ್ ಚಿಕ್ಕಮ್ಮ ಬಾಳ್ ಚಲೋ ಅದಾರ.
ಹಾಂ ಸಾಕು ಸಾಕು, ಅಲ್ಲೇ ನಿಮ್ಮ ಅಪ್ಪನ ಬುಟ್ಟಿಗೆ ಹಾಕೊಂಡು ಇಲ್ಲಿಗ ನಮ್ಮ ಅಣ್ಣನ ಬುಟ್ಟಿಗೆ ಹಾಕೊಳಕ್ ನೋಡಕತ್ತೇನ? ಬಾಯಿ ಮುಚ್ಕೊಂಡ ನಿಂದ್ರಿ ನೀ ಇಲ್ಲಿ. ಅನ್ನ ನೀ ಈಕಿ ಮಾತಿಗೆ ಮರಳಾಗಕ್ಕೆ ಹೋಗ್ಬೇಡ. ಈಕಿಗೆ ಎಲ್ಲ ಚಂದಗ ಗೊತ್ತೈತಿ, ಯಾರ ಜೊತೆ ಹೆಂಗಿರ್ಬೇಕು, ನಾ ಹೆಂಗಿರಬಾರ್ದು ಅಂತ ಎಲ್ಲ ತಿಳ್ಕೊಂಡ್ಬಿಟ್ಟ ಈಕಿ. ನೋಡಾಕ ಸಣ್ಣಾಕೆದಾಳ, ಆದ್ರ ಎಲ್ಲ ಭಾಳ ಅಂದ್ರೆ ಭಾಳ ಆಕಿಗೆ ತಲ್ಯಾಗ ಬುದ್ಧಿ ಐತಿ ಈಕಿಗೆ.
ಏ ಹಂಗೆಲ್ಲ ಏನಿಲ್ಲ ತಗೋರ ಮಂಜವ್ವ, ಆ ಸಣ್ಣ ಹುಡುಗಿಗೆ ಹುಡುಗಿ ಅದ, ಆಕಿಗೆ ಹೆಂಗೆಲ್ಲ ಮಾತಾಡ್ತಿ? ನಡಿ, ಬ್ಯಾಗ್ ತಗೊಂಡ ನಡಿ, ಹೋಗ್ ನಡಿ.
ಆಯ್ತಣ್ಣ, ನೀ ಹೇಳಾತಿ ಅಂತ ಹೇಳಿ ನಾ ಮನೆಗೆ ಹೊಂಟಣ್ಣ. ಈಕಿ ಇಷ್ಟೆಲ್ಲ ಹೇಳಿದನ ಈಕಿಗೆ, ಮತ್ತು ಏನಾದರೂ ಈಕಿ ರಾಗ ತೆಗೆದ್ಲು ಮನೆಗೆ ಹೋಗ್ಕೊಳ್ಳಿ ಅಂತಂದ್ರೆ ಒಂದು ಕ್ಷಣನೂ ಆ ಮನೆಯೊಳಗೆ ಇರೋದಿಲ್ಲ. ಆಮ್ಯಾಗ ಇಲ್ಲೂ ನಿಮ್ಮ ಮನೆಗೂ ಬರಕ್ಕೆ ಹೋಗೋದಿಲ್ಲ. ಯಾರಿಗೂ ಕಾಣಿಸ್ತಂಗ ದೂರ ಹೋಗ್ಬಿಡ್ತಾನ ಎಲ್ಲಾರ.
ಅಯ್ಯೋ ಚಿಕ್ಕಮ್ಮ, ಹಂಗ ಅನ್ಬೇಡ ಚಿಕ್ಕಮ್ಮ. ನಾನು ಹೇಳಿದಂಗನ ಕೇಳ್ತೀನಿ. ನೀ ಏನ್ ಬ್ಯಾಡ ಅಂತ ಅದನ್ನ ಯಾವತ್ತೂ ನಾ ಮಾಡೋದಿಲ್ಲ. ಇನ್ಮೇಲೆ ನೀ ಅಲ್ಲಿ ಮನ್ಯಾಗನೇ ಇರ್ಬೇಕು ನೀ.
ಆಯ್ತಾಯ್ತು ತಗೋವ, ಹೆಂಗಾರ ಆಗ್ವಾತು. ಇನ್ನು ಮ್ಯಾಲರ ನೀವ ಚಂದಾಗ ಇರಿ. ಹಾಂ, ನಿಮ್ಮಪ್ಪ ಹೇಳು, ಹಂಗ ಜಗಳ ಅದು ಆಡಿ ಮನಿ ಬಿಟ್ಟ ಹೊರಗೆ ಹಾಕ್ಬೇಡ ಅಂತ ಹೇಳಿ ನಿಮ್ಮ ಚಿಕ್ಕಮ್ಮನ. ಹಾಂ, ಹಂಗೆ ಮನಿ ಬಿಟ್ಟು ಹೊರಗೆ ಹಾಕಿರ ಹೆಂಗೆ ಹೇಳು? ಅಲ್ಲಿ ಅಮೋಘ ಅಮ್ಮು ಪಾಪ ಸಣ್ಣ ಸಣ್ಣ ಅದಾವ, ಅವಕ್ಕೂ ಯಾರು ಮಾಡಿ ಹಾಕಾರು? ಅವು ಸಾಲಿಗೆ ಹೋಗಿರ್ತಾವು, ಅವಕ್ಕೆ ಏನಂತ ಕಲಿಸ್ಬೇಕು? ಬುದ್ಧಿವಾದ ಹೇಳ್ಬೇಕಾದವ್ರನ್ನ ಹಿಂಗೆ ಮಾಡಿಬಿಟ್ರ ಅವು ಅದನ್ನ ತಿಳ್ಕೊತಾವಲ್ಲ ಮುಂದೆ. ಅದಕ್ಕೆ ನೀನ ಹೋಗಿ ನಿಮ್ಮ ಅಪ್ಪಾಗ ತಿಳಿಸಿ ಹೇಳು ಒಂದು ಸ್ವಲ್ಪ ಬುದ್ಧಿವಾದ.
ಆಯ್ತು ಮಾಮ.
ಆಯ್ತು ತಗೋ ಅಣ್ಣ, ನಾ ಊರಿಗೆ ಹೋಗ್ತೇನೆ.
ಆಯ್ತು ತಡಿವಾ, ಮೀನಾಕ್ಷಿನ ಕರಿತನ, ಆಕಿಗೆ ಒಂದು ಸ್ವಲ್ಪ ಹೇಳಿ ಹೋಗುವಂತೆ.
ಸರಿ ಆಯ್ತಣ್ಣ, ಕರಿ ಹಂಗಂದ್ರೆ.